Hello friends, welcome back to my channel. ಕಾರ್ತಿಕ ಮಾಸದ ವಿಶೇಷ ಜನಪದರ ಹಬ್ಬ ಗೌರಿ ಹುಣ್ಣಿಮೆ. ಜನಪದ ಸಂಪ್ರದಾಯದಂತೆ ಗ್ರಾಮೀಣ ಮಹಿಳೆಯರು ಕೃತಜ್ಞತೆ ಸಲ್ಲಿಸುವ ಹಬ್ಬ ಇದಾಗಿದೆ. ಬಂಧುಗಳ ನಡುವಿನ ಬಾಂಧವ್ಯ ಗಟ್ಟಿಯಾಗಲೆಂದು ಆಚರಿಸುವ ಗೌರಿ ಹಬ್ಬ ಎಲ್ಲ ಅರ್ಥಗಳಲ್ಲಿ ಸಂಭ್ರಮದ ಹಬ್ಬವಾಗಿದೆ. ಇದು ಗುರು ಹಿರಿಯರು ಅಥವಾ ನಮ್ಮ ಪೂರ್ವಜರನ್ನು ನೆನಪಿಸುವಂಥ ಒಂದು ಹಬ್ಬವಾಗಿದೆ. ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನದಂದು ಗೌರಮ್ಮನನ್ನು ಮನೆ ಮನೆಗಳಲ್ಲಿ ಪ್ರತಿಷ್ಠಾಪಿಸಿ ಆಚರಿಸುವ ಸಂಪ್ರದಾಯ ಪುರಾತನದ ಕಾಲದಿಂದಲೂ ಇದೆ ಮತ್ತು ಇದರ ಜೊತೆಗೆ ಗುರು ಹಿರಿಯರನ್ನು ನೆನಪಿಸುವ ಹಬ್ಬ ಇದಾಗಿದೆ. ಹೆಣ್ಣು ಮಕ್ಕಳಿಗೆ ಸಂಭ್ರಮ ತರುವ ಹಬ್ಬ ಇದು. ಕೃಷಿ ಪ್ರಧಾನ ಕುಟುಂಬಗಳು ತಾವು ಬೆಳೆಯುವ ಬೆಳೆ ಸಮೃದ್ಧವಾಗಿ ಬರಲೆಂದು ಆಚರಿಸುವ ಹಬ್ಬ ಮತ್ತು ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಈ ಗೌರಿ ಹುಣ್ಣಿಮೆ ಹಬ್ಬಕ್ಕೆ ವಿಶೇಷವಾಗಿ ತಂಗಡಿ ಅಥವಾ ಆವರೆ ಹೂವು ಅಂತಲೇ ಕರೀತಾರೆ. ಇದರ ಜೊತೆಗೆ ತುಂಬೆ ಹೂವು, ಚೆಂಡು ಹೂವು ಮತ್ತು ಉತ್ತರಾಣಿ ಕಡ್ಡಿಗಳಿಂದ ಸುಂದರವಾಗಿ ಅಲಂಕರಿಸಲಾಗುತ್ತದೆ. ಸಕ್ಕರೆ ಆರತಿ ಈ ಹಬ್ಬದ ವಿಶೇಷ. ಇನ್ನು ಮನೆಯ ಮುಂದೆ ಸ್ವಚ್ಛ ಮಾಡಿ ರಂಗೋಲಿಗಳನ್ನು ಹಾಕುವುದು. ಶತಮಾನಗಳಿಂದ ನಡೆದುಕೊಂಡು ಬಂದಿರುವ ಈ ಎಲ್ಲ ಹಬ್ಬಗಳಿಗೂ ಭಾರತೀಯರ ಧಾರ್ಮಿಕ ಶ್ರದ್ಧೆಯ ಭಾಗ. ಇವುಗಳ ಅಂಗವಾಗಿ ನಡೆಯುವ ಪ್ರತಿಯೊಂದು ಆಚರಣೆಯು ದೇಶದ ಆಧ್ಯಾತ್ಮಿಕ ಶಕ್ತಿಯನ್ನು ಬಲಪಡಿಸುತ್ತೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಜೀವನಕ್ಕೆ ನೆಮ್ಮದಿ, ಸಂತಸ ನೀಡುತ್ತದೆ. ಇಂತಹ ಹಬ್ಬಗಳಲ್ಲಿ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯು ಒಂದು. ಇದರ ಗೌರಿ ಹುಣ್ಣಿಮೆಯ ಬಗ್ಗೆ ಜನಪದ ಕಥೆಯೊಂದು ಕೂಡ ಇದೆ. ಒಮ್ಮೆ ಬರಗಾಲ ಬಂದು ನೀರಿನ ಮೂಲಗಳೆಲ್ಲ ಬತ್ತಿ ಹೋದಾಗ ಊರಿನ ಗೌಡ ಬುಡಬುಡಕಿಯವರಲ್ಲಿ ಕಾರಣ ಕೇಳಿದನಂತೆ. ಊರಿನ ಕೆರೆಗೆ ಮುತ್ತೈದೆಯರ ಹಾರವಾಗಬೇಕು. ಗೌಡನ ಹಿರಿಸೊಸೆ ಗೌರಿಯು ವಿಷಯವನ್ನು ಅರಿತು ಮಾವನವರ ಕೈಯಲ್ಲಿ ಸಂಕಲ್ಪ ಮಾಡಿಸಿದಳಂತೆ. ಕೆರೆ ಕಟ್ಟೆ ತುಂಬಿ ಹರಿಯಿತು. ಊರಿನ ಗೌಡ ಮಾವನಿಗೆ ಕೊಟ್ಟ ಮಾತಿನಂತೆ ಗೌರಿ ಕೆರೆಗೆ ಹಾರವಾದಳು. ಕಿರಿಸೊಸೆ ಗಂಗೆಯು ಅದೇ ಕೆರೆಗೆ ಹಾರಿ ಪ್ರಾಣತ್ಯಾಗ ಮಾಡಿದಳು. ಜನಪದ ಸೊಗಡೆ ಹಾಗೆ ಸಕಲ ಪಾಪಗಳ ಪರಿಹಾರ ಈ ಗೌರಿ ಹುಣ್ಣಿಮೆ. ವಿವಿಧ ಗಾತ್ರ ಮತ್ತು ವಿನ್ಯಾಸದ ಸಕ್ಕರೆ ಗೊಂಬೆಗಳನ್ನು ತಯಾರಿಸಿ ತಟ್ಟೆಗಳಲ್ಲಿಟ್ಟು ಅದರ ಜೊತೆಗೆ ದೀಪಗಳನ್ನು ಇಟ್ಟು ವಿಗ್ರಹಕ್ಕೆ ಆರತಿ ಮಾಡಲಾಗುತ್ತದೆ. ದೀಪೋತ್ಸವಕ್ಕೆ ವಿಶೇಷ ಸ್ಥಾನ.
ಕಾರ್ತಿಕ ಮಾಸದ ಈ ಹುಣ್ಣಿಮೆಯಂದು ದೀಪೋತ್ಸವಕ್ಕೆ ವಿಶೇಷ ಸ್ಥಾನವನ್ನು ಕಲ್ಪಿಸಲಾಗಿದೆ. ಮನೆಯಲ್ಲಿ ಸಾಲು ಸಾಲು ದೀಪ ಹಚ್ಚುವುದು, ಅಂದು ದೇವರ ಮುಂದೆ ಸಾಲು ಸಾಲು ದೀಪಗಳನ್ನು ಬೆಳಗುವುದರಿಂದ ಅಜ್ಞಾನವು ನಾಶವಾಗಿ ಸುಜ್ಞಾನ ಪಸರಿಸುತ್ತದೆ. ಈ ಹಬ್ಬವನ್ನು ವಿಶೇಷವಾಗಿ ಉತ್ತರ ಕರ್ನಾಟಕ ಗ್ರಾಮೀಣ ಪ್ರದೇಶಗಳಲ್ಲಿ ಆಚರಿಸುವಂಥ ಹಬ್ಬ ಅಂತಲೇ ಹೇಳಲಾಗಿದೆ. ಪುರಾತನ ಕಾಲದಿಂದಲೂ ಇದನ್ನು ಈ ಹಬ್ಬವನ್ನು ಸಂಭ್ರಮದಿಂದ ಆಚರಿಸುವಂಥ ಹಬ್ಬ ಅಂತಲೇ ಹೇಳ್ಬೋದು. ಈ ಹಬ್ಬವನ್ನು ವಿಶೇಷವಾದ ಭೋಜನಗಳಿಂದ ನೈವೇದ್ಯಗಳನ್ನು ಸಮರ್ಪಿಸಿ ಮಾಡ್ತಕ್ಕಂಥ ಒಂದು ಹಬ್ಬ. ಅಂದಿನ ಕಾಲದ ಸಂಪ್ರದಾಯದಂತೆ ಮಾಡುವಂಥ ಹಬ್ಬ ಅಂತಲೇ ಹೇಳ್ಬೋದು. ಮೊದಲ ಕಾಲದಲ್ಲಿ ಇದಕ್ಕೆ ಕೋಲಾಟ ಮತ್ತು ಇನ್ನು ವಿಶೇಷವಾಗಿ ಅಂದರೆ ಸಕ್ಕರೆ ಆರತಿ ಮಾಡುವುದು, ಇದರ ಜೊತೆಗೆ ದೀಪಗಳ ಅಲಂಕಾರ, ಇದು ಸಂಪ್ರದಾಯದಿಂದ ಬಂದ ಒಂದು ಹಬ್ಬವಾಗಿದೆ. ಕಾರ್ತಿಕ ಮಾಸದ ವಿಶೇಷ ಹಬ್ಬ ಅಂತಲೇ ಹೇಳ್ಬೋದು. ಎಲ್ಲ ವೀಕ್ಷಕರಿಗೂ ಗೌರಿ ಹುಣ್ಣಿಮೆ ಹಬ್ಬದ ಶುಭಾಶಯಗಳು.